ನಮಃ. ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧು ಎನಗೆ, ವಸುದೀಶ ಕಪಿಲಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ಸೃಷ್ಟಿಕರ್ತ ಲಿಂಗದೇವನನ್ನ ಎನ್ನ ಮನದಲ್ಲಿ ಪ್ರಾರ್ಥಿಸುತ್ತಾ, ಮಹಾಮಾನವತವಾದಿ ಮಂತ್ರಪುರುಷ ಸ್ತ್ರೀಕುಲ ಉದ್ಧಾರಕ, ನಮ್ಮ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಗುರು ಬಸವಣ್ಣನವರನ್ನ ಎನ್ನ ಮನದಲ್ಲಿ ಪ್ರಾರ್ಥಿಸುತ್ತಾ, ಲಿಂಗಾನಂದ ಅಪ್ಪಾಜಿ ಮಾತಾಜಿಯವರನ್ನ ಎನ್ನ ಮನದಲ್ಲಿ ಪ್ರಾರ್ಥಿಸುತ್ತಾ, ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಪೂಜ್ಯರ ಪವಿತ್ರ ಪಾದಕ್ಕೆ ಶರಣೆಂದು, ಮುಂದೆ ಕೂಡಿದಂತಹ ಎಲ್ಲ ಆತ್ಮೀಯ ಶರಣ ತಂದೆ ತಾಯಿಯರೇ, ನಿಮ್ಮೆಲ್ಲರಿಗೂ ಶರಣು ಶರಣ. ಇದು ಬಹಳ ಮಹತ್ವಪೂರ್ಣವಾದಂಥ ಕಾರ್ಯ. ನಮ್ಮ ಬಸವ ಸಂಸ್ಕೃತಿ ಅಭಿಯಾನವನ್ನ ನಾವು ಮಠಾಧೀಶರ ಒಕ್ಕೂಟದಿಂದ ಇದನ್ನ ನಾವು ಪ್ರಾರಂಭ ಮಾಡಿದ್ವಿ. ಸೆಪ್ಟೆಂಬರ್ 1ನೇ ತಾರೀಕಿನಿಂದ ಅಕ್ಟೋಬರ್ 5ನೇ ತಾರೀಕಿನವರೆಗೂ ಇದು ನಿರಂತರವಾಗಿ ಜಿಲ್ಲೆಯಿಂದ ಜಿಲ್ಲೆಗೆ, ಜಿಲ್ಲೆಯಿಂದ ಜಿಲ್ಲೆಗೆ ಹೀಗೆ ನಾವು ಮಾಡ್ಕೊಳ್ತಾ ಹೊರಟಿದ್ದೀವಿ. ಅಂದಾಗ ನಮಗೆ ಬಹಳ ಆನಂದ, ನಮಗೆ ಬಹಳ ಸಂತೋಷ ಅನಿಸ್ತಾ ಇದೆ. ನಮ್ಮ ಶರಣರೆಲ್ಲರೂ ಇದೇ ಮನಸ್ಸಲ್ಲಿತ್ತು, ಅದನ್ನ ವ್ಯಕ್ತಪಡಿಸಬೇಕಾದ್ರೆ ಯಾರಾದರೂ ಒಬ್ಬರು ನೇತೃತ್ವವನ್ನು ವಹಿಸಿಕೊಳ್ಬೇಕಾಗಿತ್ತು. ಇವತ್ತ ಮಠಾಧೀಶರ ಒಕ್ಕೂಟ ಇದನ್ನು ವಹಿಸಿಕೊಂಡು ವ್ಯಾಪಕವಾಗಿ ಪ್ರಚಾರ ಆಗ್ತಾ ಇರೋದನ್ನು ನೋಡಿದಾಗ ನಮಗೆ ಬಹಳ ಸಂತೋಷ ಅನಿಸುತ್ತೆ. ನಾನು ಎರಡೇ ಮಾತಲ್ಲಿ ನಾನು ಹೇಳ್ತಾ ಇದ್ದೀನಿ. ಇವತ್ತು ಬಸವಣ್ಣನವರ ಬಗ್ಗೆ ಪೂಜ್ಯ ಸ್ವಾಮೀಜಿ ನಿಜಗುಣಾನಂದ ಸ್ವಾಮೀಜಿಯವರು, ಪೂರ್ಣೇಶ್ವರ ಸ್ವಾಮೀಜಿಯವರು, ಭೂದೇಶ್ವರ ಸ್ವಾಮೀಜಿಯವರು ಮತ್ತೆ ಶಿವಾನಂದ ಮಠದ ಅಪ್ಪವರು ಎಲ್ಲರೂ ವಿಚಾರವನ್ನು ಪ್ರಸ್ತಾಪ ಮಾಡಿದಾಗ ನನಗೆ ಏನು ಅನಿಸ್ತಾ ಇದೆ ಅಂದರೆ, ನಮಗಾಗಿ ಬಾಳಿ, ನಮಗಾಗಿ ಬದುಕಿ, ನಮಗಾಗಿ ಗಂಧದ ಕೊರಡಿನಂತೆ ಜೀವನವನ್ನು ಸವಿಸಿ ಕೊನೆಗೆ ನಮಗಾಗಿ ಉನ್ನತವಾದ ಪದವಿಯಾದಂಥ ಪ್ರಧಾನ ಪಟ್ಟಕ್ಕೆ ರಾಜೀನಾಮೆ ಕೊಟ್ಟಂತ ಮಹಾತ್ಯಾಗಿಯನ್ನ ನಾವೆಷ್ಟು ಸ್ಮರಿಸಿದ್ರು ಅದು ಕಡಿಮೆ ಅಂತ ನನಗೆ ಅನಿಸ್ತಾ ಇದೆ. ಯಾಕಂದ್ರೆ ನಡೆಯ ಕಲಿಸಿದ ಬಸವ, ನುಡಿಯ ಕಲಿಸಿದ ಬಸವ, ಉಣಲು ಕಲಿಸಿದ ಬಸವ, ಉಡಲು ಕಲಿಸಿದ ಬಸವ. ನಮಗೆ ನಡೆ ನುಡಿ ಇರ್ಲಿಕ್ಕೆ ಏನು ಹೇಗಿರ್ಬೇಕು ಅನ್ನೋದನ್ನ ನಮಗೆ ಕಲಿಸಿಕೊಟ್ಟಂತಹ ಮಹಾಪ್ರವಾದಿ ಬಸವಣ್ಣ. ದಯವಿಲ್ಲದ ಧರ್ಮ ಅದೇ ಉದಯ, ದಯಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ ಅಂತ ತಿಳ್ಕೊಂಡು ಹೇಳಿ ನಮಗೆ ದಯೆ, ಮಾನವೀಯತೆ ಎಲ್ಲವನ್ನೂ ಕಲಿಸಿದ. ಬರೀ ಮಾನವರಿಗಷ್ಟೇ ಜಯವಾಗಲಿ ಅಲ್ಲ, ಇವತ್ತು ಸಕಲ ಜೀವಾತ್ಮನಿಗೆ ಲೇಸನ್ನೇ ಬಯಸಿದಂತ ಮಹಾಪುರುಷ ಯಾರ ಇದ್ರೆ ಗುರು ಬಸವಣ್ಣನವರು. ಇವತ್ತು ನಮಗೆ ಸಕಲ ಜೀವಾತ್ಮರಿಗೆ ಲೇಸನ್ನ ಬಯಸಿದಂತ ಮಹಾಪುರುಷ ಬಸವಣ್ಣರವರ ತತ್ವ ಸಿದ್ಧಾಂತವನ್ನ ನಮ್ಮ ಅಳವಡಿಸಿಕೊಂಡು ಆಚರಿಸಿಕೊಂಡು ಮುಂದಿನವರಿಗೆ ನಾವು ಅದನ್ನು ಏನಾದರೂ ಹೇಳಿ ಹೋಗ್ಬೇಕಲ್ಲ, ನಾವೇನಾದರೂ ಪ್ರಚಾರ ಮಾಡಬೇಕಲ್ಲ. ಆ ಉದ್ದೇಶದಿಂದ ಇವತ್ತು ನಮ್ಮಲ್ಲಿ ಬಸವ ಸಂಸ್ಕೃತಿ ಅಭಿಯಾನವನ್ನು ಜನ ಜಾಗೃತಿ ಮಾಡುವಂಥ ವಿಚಾರವನ್ನು ಇಲ್ಲಿ ಹಮ್ಮಿಕೊಂಡು ವ್ಯಾಪಕವಾಗಿ ಎಲ್ಲ ಮಠಾಧೀಶರು ತಮ್ಮ ತಮ್ಮ ಕೆಲಸ ಕಾರ್ಯಗಳನ್ನು ಬದಿಗೊತ್ತಿ ಇವತ್ತು ಅಭಿಯಾನವನ್ನು ಪ್ರಾರಂಭ ಮಾಡಿದ್ದಾರೆ. ಇಲ್ಲಿ ನೋಡಿದಾಗ ನಮ್ಗೆ ಅನಿಸ್ತದೆ, ಎಂಥ ತ್ಯಾಗಿಗಳು, ಎಂಥ ನಿಸ್ವಾರ್ಥಿಗಳು ಇವತ್ತು ಇಷ್ಟೆಲ್ಲ ದುಡಿತಾ ಇರುವುದನ್ನು ನೋಡಿದಾಗ ನಮಗೆ ಹೃದಯ ತುಂಬಿ ಬರ್ತದೆ. ಶರಣ ಬಂಧುಗಳೇ, ಇದು ಸಾಮಾನ್ಯ ಅಭಿಯಾನ ಅಲ್ಲ. 1ನೇ ತಾರೀಕಿಂದ ಪ್ರಾರಂಭ ಆಗಿದೆ, ಅಕ್ಟೋಬರ್ 5ನೇ ತಾರೀಕಿನ ಮುಕ್ತಾಯ ಆಗುತ್ತೆ ಅಂದರೆ ನೀವೆಲ್ಲರೂ ಅಧಿಕ ಅಧಿಕ ಸಂಖ್ಯೆಯಲ್ಲಿ ನೀವು ಬರಲೇಬೇಕು ಬೆಂಗಳೂರು ನಗರಕ್ಕೆ. ಯಾಕೆಂದ್ರೆ ನಮ್ಮ ನಮ್ಮ ಜಿಲ್ಲೆಗಳಲ್ಲಿ ಮಾಡುವುದು ನಮಗೊಂದು ಅಭಿಮಾನದಿಂದ, ನಮ್ಮ ಊರಿಗೆ ರಥ ಬರ್ತಾ ಇದೆ ಅಂದರೆ ರಥಕ್ಕೆ ಸ್ವಾಗತ ಮಾಡೋಣ ಅಂತ ಅಭಿಮಾನದಿಂದ ಬರ್ತಾ ಇದೆ. ಆದರೆ ನಮ್ಮ ಕರ್ತವ್ಯ ಏನಿದೆ ಅಂದರೆ ನಾವೆಲ್ಲರೂ ಸೇರಿ, ಎಲ್ಲ ಮಠಾಧೀಶರಾಗಲಿ, ನಮ್ಮ ಶರಣರಾಗಲಿ, ಎಲ್ಲರೂ ಯಾವ ಜಾತಿ ಮತ ಪಂಥ ಎನ್ನುವ ಭೇದವಿಲ್ಲದೆ ನಾವು ಈ ಅಭಿಯಾನ ಮುಕ್ತಾಯ ಸಮಾರಂಭ ಬೆಂಗಳೂರು ನಗರದ ನಮ್ಮ ರಾಜಧಾನಿಯಾದಂಥ ಬೆಂಗಳೂರು ನಗರದಲ್ಲಿ ಅರಮನೆ ಮೈದಾನದಲ್ಲಿ ನಾವು ಮುಕ್ತಾಯ ಮಾಡ್ತಾ ಇದ್ದೀವಿ ಅಂದರೆ ನೀವು ಅಧಿಕ ಅಧಿಕ ಸಂಖ್ಯೆಯಲ್ಲಿ ಅಲ್ಲಿ ಭಾಗಿಯಾಗಿ ಆ ಅಭಿಯಾನವನ್ನು ಯಶಸ್ವಿಯಾಗಿ ನೀವು ಮಾಡ್ತೀರಾ ಮುಕ್ತಾಯ ಸಮಾರಂಭ ಅನ್ನೋದನ್ನು ನಾನು ನನ್ನಲ್ಲಿ ಅಂತ ನಾನು ಪ್ರಾರ್ಥನೆ ಮಾಡಿ ನಿಮಗೆಲ್ಲ ಶುಭವನ್ನು ಹಾರೈಸಿ ಇವತ್ತು ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟರು. ಆ ನಂತರ ಇನ್ನೊಂದು ಬಹಳ ಮುಖ್ಯವಾದಂಥ ವಿಚಾರ, ಈಗ 22ನೇ ತಾರೀಕಿನಿಂದ ಜನಗಣತಿ ಪ್ರಾರಂಭ ಆಗ್ತಾ ಇದೆ. 6ನೇ ಅಕ್ಟೋಬರ್ 6ನೇ ತಾರೀಕುವರೆಗೂ ಈ ಜನಗಣತಿ ಪ್ರಾರಂಭ ಆಗ್ತಾ ಇದೆ ಅಂದರೆ ನಾನೊಂದು ನಿಮಗೆ ಕಳಕಳಿಯಿಂದ ನಾವು ವಿಚಾರವನ್ನು ಮಾಡ್ತಾ ಇದ್ದೀವಿ. ಇವತ್ತು ಬರೀ ಕರ್ನಾಟಕದಲ್ಲ, ಭಾರತದಲ್ಲ, ಇಡೀ ಜಗತ್ತಿನಲ್ಲಿ ನಮ್ಮಿಂಥ ಒಂದು ಧರ್ಮವಿದೆ, ನಾವಿಂಥ ದೇವರನ್ನ ಪೂಜೆ ಮಾಡ್ತಾ ಇದ್ದೀವಿ, ನಮ್ಮಿಂಥ ಗುರುವಿದ್ದಾನೆ ಅಂತ ತಿಳ್ಕೊಂಡು ಎದೆ ತಟ್ಕೊಂಡು ತಲೆ ಎತ್ಕೊಂಡು ಹೇಳಬೇಕಾದ್ರೆ ಇದಕ್ಕೆ ಗುರು ಬಸವಣ್ಣನವರೇ ಕಾರಣ. ಅವರು ನಮಗಿಷ್ಟೆಲ್ಲ ಅವಕಾಶವನ್ನು ಮಾಡಿಕೊಟ್ರು ಅಂತಂದಾಗ, ಇಲ್ಲದ್ರೆ ನಮಗೆ ಸ್ವಲ್ಪ ತಾಯಿಯನ್ನು ಅರ್ಥ ಮಾಡ್ಕೊಳ್ರಿ. ಬಹಳ ಚೆನ್ನಾಗಿ ಹೇಳಿದ್ರು ನಿಜಗುಣ ಸ್ವಾಮಿಗಳು, ನಮಗೆ ಯಾವ ಅವಕಾಶ ಇಲ್ಲ, ದೀಕ್ಷಾ ತಗೊಂಡು ಭಕ್ತರಾಗ್ಲಿಕ್ಕೆ ಅವಕಾಶ ಇರಲಿಲ್ಲ, ಗುರುವಾಗ್ಲಿಕ್ಕೆ ಅವಕಾಶ ಇರಲಿಲ್ಲ, ಜಗದ್ಗುರುವಾಗ್ಲಿಕ್ಕೆ ಅವಕಾಶ ಇರಲಿಲ್ಲ, ಏನು ನಮ್ಗೆ ಅವಕಾಶ ಇರಲಿಲ್ಲ. ಹೆಣ್ಣು ಭೋಗದ ಗೊಂಬೆ, ಹೆಣ್ಣು ಮಕ್ಕಳಂತ ಯಂತ್ರ, ಹೆಣ್ಣು ಕೆಲಸ ಮಾಡುವಂತ ಆಳು ಎನ್ನುವ ಸಮಾಜದಲ್ಲಿ ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿ ಅಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ದೈವತ್ವವನ್ನು ಕೊಟ್ಟಂತ ಮಹಾಪುರುಷ ಗುರು ಬಸವಣ್ಣನವರು ನಮಗೆ ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಎನ್ನುವ ಭೇದವಿಲ್ಲದೆ, ಯಾವ ಜಾತಿ ಮತ ಪಂಥ ಎನ್ನುವ ಭೇದವಿಲ್ಲದೆ ನಾವು ಸರಿ ಸಮಾನವಾಗಿ ಕೂತುಕೊಂಡು ಇಷ್ಟಲಿಂಗ ಪೂಜೆ ಮಾಡಲಿಕ್ಕೆ, ದೇವರ ಪೂಜೆ ಮಾಡಲಿಕ್ಕೆ ನಾವು ಅವಕಾಶವನ್ನು ಮಾಡಿಕೊಟ್ರು. ನಿರಾಕಾರ ನಿರ್ಗುಣ ನಿರಂಜನ ಪರಮಾತ್ಮನನ್ನ ಧ್ಯಾನ ಮಾಡೋರು, ಪ್ರಾರ್ಥನೆ ಮಾಡುವವರು. ಇಡೀ ಜಗತ್ತಿನಲ್ಲಿ ಎರಡು ಧರ್ಮದ ಅನುಯಾಯಿಗಳು, ಕ್ರೈಸ್ತರು ಮತ್ತು ಇಸ್ಲಾಂ ಧರ್ಮದವರು. ಇಡೀ ಜಗತ್ತಿನಲ್ಲಿ ನಿರಾಕಾರ ಪರಮಾತ್ಮನನ್ನ ಧ್ಯಾನ ಮಾಡಿ, ಪೂಜೆ ಮಾಡಿ, ಕೈಯಾರೆ ಪೂಜೆ ಮಾಡಿಸುವಂತಹ ಧರ್ಮ ಯಾವುದರ ಇದ್ರೆ ಅದು ಲಿಂಗಾಯತ ಧರ್ಮ. ಈ ಲಿಂಗಾಯತ ಧರ್ಮ ಅಂತಂದಾಗ ಇದು ಕೊಟ್ಟಂತ ಮಹಾಪುರುಷ ಗುರು ಬಸವಣ್ಣನವರು ನಮಗೆ ಎಲ್ಲ ಸಮಾನವಾದ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ಅಂತಂದಾಗ, ನೀವೆಲ್ಲರೂ ಈ ಸರ್ತಿ ಜನಗಣತಿಯಲ್ಲಿ ನೀವೇನು ಧರ್ಮ ಕಾಲಂನಲ್ಲಿ ಲಿಂಗಾಯತ ಅಂತ ಬರೆಸ್ಬೇಕು, ಧರ್ಮ ಕಾಲಂನಲ್ಲಿ ಲಿಂಗಾಯತ ಅಂತ ಬರೆಸ್ಬೇಕು. ಮತ್ತು ಜಾತಿ ಕಾಲಂನಲ್ಲಿದ್ದಾಗ ನಿಮ್ಮ ಉಪಜಾತಿಗಳು ಯಾವ್ಯಾವುದಿದೋ ಅದನ್ನು ನೀವು ಬರ್ಸ್ಕೊಳ್ಳಿ. ಆದರೆ ಬರೆಸುವಾಗ ಒಂದು ಗಮನವನ್ನು ಕೊಡ್ರಿ, ಪೆನ್ಸಿಲಲ್ಲಿ ಬರ್ಸ್ಕೊಂಡ್ರೆ ನೀವು ಬರೀಲಿಕ್ಕೆ ಕೊಡಬೇಡ, ಅದನ್ನು ಪೆನ್ನಲ್ಲೇ ಬರಿಬೇಕು. ಪೆನ್ಸಿಲಲ್ಲಿ ಬರೆದ್ರೆ ಮುಂದೆ ಅಳಿಸೋದು ಚಾನ್ಸ್ ಇರುತ್ತೆ. ಅದಕ್ಕಾಗಿ ನೀವು ಪೆನ್ನಲ್ಲೇ ಬರೀಲಿಕ್ಕೆ ಅವಕಾಶವನ್ನು ಕೊಡ್ರಿ. ಅದನ್ನು ಗಮನಪಟ್ಟು ನೀವೆಲ್ಲ ಗಮನಿಸಬೇಕು ಅಂತ ತಿಳ್ಕೊಂಡು ನಾನು ಹಾರೈಸ್ತಾ ಇದ್ದೀನಿ. ಶರಣ ಬಂಧುಗಳೇ, ಅಭಿಯಾನ ನಾವು ಏನಂದ್ರೆ ಗದಗ ನಗರ ಬಹಳ ಸಂತೋಷದಿಂದ, ಬಹಳ ಅಭಿಮಾನದಿಂದ ನೀವೆಲ್ಲರೂ ಸ್ವಾಗತವನ್ನು ಮಾಡಿದಿರಿ ಅಂದಾಗ ನಮಗೆ ಬಹಳ ಸಂತೋಷ ಆಗ್ತಾ ಇದೆ. ನಮ್ಮ ಅಭಿಯಾನದ ಒಂದು ಯಾತ್ರೆಗೆ ಶುಭವನ್ನು ಹಾರೈಸಿ ಮುಂದೆ ನೀವೆಲ್ಲರೂ ಬೆಂಗಳೂರಿಗೆ ಬರ್ತೀರಿ ಅಂತ ತಿಳ್ಕೊಂಡು ನಾನು ಅಂದ್ಕೊಂಡು ನೀವೆಲ್ಲ ಬರಲೇಬೇಕು ಅನ್ನುವಂಥ ಆಗ್ರಹ ಮಾಡಿ ನನ್ನೆರಡು ಮಾತುಗಳನ್ನು ನಾನು ಮುಕ್ತಾಯ ಮಾಡ್ತೇನೆ. ಶರಣು ಶರಣ.
ಪೂಜ್ಯ ಮಾತಾಜಿಯವರಿಗೆ ಭಕ್ತಿಪೂರ್ವಕ ಶರಣಾರ್ಥಿಗಳನ್ನು ಸಲ್ಲಿಸಿ, ಇವತ್ತಿನ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಕರುಣಿಸಿರ್ತಕ್ಕಂಥ ಸಾಣೆಹಳ್ಳಿ ತರಳಬಾಳು ಜಗದ್ಗುರು.